ಮದುವೆ ಆದಮೇಲೆ ತಾಳಿ ಯಾಕೆ ಹಾಕ್ತಿಲ್ಲ? ತಾಳಿ ಯಾಕೆ ಹಾಕ್ತಿಲ್ಲ ಅಂದರೆ ತಾಳಿ ಅವರ ಪದ್ಧತಿಲಿ ಇಲ್ಲ.
ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ವೈಷ್ಣವಿ ಗೌಡ ಮದುವೆಯಾಗಿ 2 ತಿಂಗಳಾಯ್ತು ಅಷ್ಟೇ. ಕೆಲ ದಿನಗಳ ಹಿಂದಷ್ಟೇ ಕುಲು ಮನಾಲಿಯಲ್ಲಿ ಹನಿಮೂನ್ ಟ್ರಿಪ್ ಮುಗಿಸ್ಕೊಂಡ್ ಬಂದಿದ್ದಾರೆ. ಗಂಡ ಅತ್ತೆ ಮನೆ ಅಂತ ತುಂಬಾನೇ ಬ್ಯುಸಿಯಾಗಿ ಹೋಗಿದ್ದಾರೆ. ಸದ್ಯಕ್ಕಂತೂ ಯಾವುದೇ ಸೀರಿಯಲ್ ಇಲ್ಲ, ಯಾವೊಂದು ಕೆಲಸಕ್ಕೂ ಒಪ್ಕೊಂಡಿಲ್ಲ. ಹೀಗಾಗಿ ಫುಲ್ ಟೈಮ್ ಗಂಡ ಮನೆ ಅಂತ ಮೀಸಲಿಟ್ಟಿದ್ದಾರೆ. ವೈಷ್ಣವಿ ಮದುವೆಯಾಗಿದ್ದು ಛತ್ತೀಸ್ಗಢದ ಹುಡುಗನನ್ನೇ ಆದ್ರೂ ಸದ್ಯಕ್ಕೆ ವಾಸವಾಗಿರೋದು ಬೆಂಗಳೂರಲ್ಲೇ. ನಟಿ ವೈಷ್ಣವಿ ಮದುವೆ ಆಗ್ತಾ ಇದ್ದಂತೆ ಬೆಂಗಳೂರನ್ನೇ ಬಿಟ್ಟು ಹೋಗ್ತಾರೆ ಅಂತೆಲ್ಲ ಒಂದಿಷ್ಟು ಚರ್ಚೆಯಾಗಿತ್ತು. ಆದ್ರೆ ವೈಷ್ಣವಿ ಗಂಡ ಬೆಂಗಳೂರಲ್ಲೇ ಏರ್ಫೋರ್ಸ್ ಅಧಿಕಾರಿ ಆಗಿರೋದ್ರಿಂದ ಇಲ್ಲೇ ಗಂಡ ಹೆಂಡತಿ ನೆಲೆಸಿದ್ದಾರೆ. ಹುಟ್ಟೂರು ಬಿಟ್ಟು ಹೋಗೋ ಪರಿಸ್ಥಿತಿ ಏನೂ ಬಂದಿಲ್ಲ. ಇದೇ ಟೈಮ್ನಲ್ಲಿ ಒಂದಿಷ್ಟು ಇಂಪಾರ್ಟೆಂಟ್ ವಿಷಯಗಳನ್ನ ನಟಿ ವೈಷ್ಣವಿ ಗೌಡ ಹಂಚ್ಕೊಂಡಿದ್ದಾರೆ. ಬಹುಶಃ ಇಂಥ ವಿಷಯಗಳನ್ನ ಬಹುತೇಕರು ಮಾತನಾಡಿದ್ದೇ ಕಮ್ಮಿ. ಅದ್ರಲ್ಲೂ ತಾಳಿ ಮುತ್ತೈದೆತನದ ವಿಷಯ ಬಂದಾಗ ಯಾರೊಬ್ರು ರಿಯಾಕ್ಟ್ ಮಾಡಲ್ಲ. ಆದ್ರೆ ವೈಷ್ಣವಿ ಸಂಪ್ರದಾಯ ಆಚಾರ ವಿಚಾರದ ಬಗ್ಗೆ ಒಂದಿಷ್ಟು ಮಾಹಿತಿ ಹಂಚ್ಕೊಂಡಿದ್ದಾರೆ. ಅದ್ರಲ್ಲೂ ಮದುವೆಯಾಗಿ ಇನ್ನೂ 2 ತಿಂಗಳು ಸಹ ಆಗಿಲ್ಲ, ಅಷ್ಟರಲ್ಲೇ ತಾಳಿ ತೆಗೆದಿಟ್ಟಿದ್ದಾರೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದ್ದಂತೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯ ರಿವೀಲ್ ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಸೋಷಿಯಲ್ ಮೀಡಿಯಾ ಅನ್ನೋದು ಬಂದ ಮೇಲೆ ಖಾಸಗಿ ಬದುಕಿಗೆ ಬೆಲೆ ಇಲ್ಲದಂತಾಗಿದೆ. ನಮ್ಮಿಷ್ಟಕ್ಕೆ ನಾವು ಬದುಕೋದು ಕಷ್ಟ ಆಗಿದೆ. ಅದ್ರಲ್ಲೂ ಸೆಲೆಬ್ರಿಟಿಗಳಂತೂ ಮೈಯೆಲ್ಲ ಕಣ್ಣಾಗಿರ್ಬೇಕು. ಯಾಕಂದ್ರೆ ಅವರ ಪ್ರತಿ ನಡೆ ನುಡಿ ಬಗ್ಗೆ ಗಮನಿಸ್ತಿರ್ತಾರೆ. ಹಾಕೋ ಬಟ್ಟೆಯಿಂದ ಹಿಡಿದು ತೊಡೋ ಚಪ್ಪಲಿವರೆಗೂ ಎಚ್ಚರದಿಂದ ಇರಬೇಕು. ಬಟ್ಟೆ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ರಜತ್ ಹಾಕಿದ್ದ ದರ್ಶನ್ ಹೆಸರಿನ ಬಟ್ಟೆಯೇ ದೊಡ್ಡ ವಿವಾದ ಆಗಿತ್ತು. ತಾವು ದರ್ಶನ್ ಫ್ಯಾನ್ ಅಂತ ತೋರ್ಸ್ಕೊಳ್ಳೋದಿಕ್ಕೆ ಹೋಗಿದ್ದ ರಜತ್ಗೆ ಅದೇ ಬ್ಯಾಕ್ ಬೋನ್ಸ್ ಆಗಿತ್ತು. ಈಗ ವೈಷ್ಣವಿಗೆ ಅಂಥದ್ದೇನಾಯ್ತು ಅಂತೀರಾ? ಒಂದಿಷ್ಟು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ವೈಷ್ಣವಿ ಗೌಡ ಬಗ್ಗೆ ಚರ್ಚೆ ಆಗ್ತಾ ಇತ್ತು. 2 ವಾರದ ಹಿಂದೆ ಮನಾಲಿಗೆ ಹೋಗಿದ್ದ ವೈಷ್ಣವಿ ಗೌಡ ಗಂಡನ ಜೊತೆ ಭರ್ಜರಿ ಟ್ರಿಪ್ ಮಾಡಿದ್ರು. ಹಾಟ್ ಡ್ರೆಸ್ ನಲ್ಲಿ ಕಾಣಿಸ್ಕೊಂಡಿದ್ದಲ್ಲದೆ ಚಳಿ ಮಧ್ಯೆ ನೋಡುಗರ ಮೈ ಬಿಸಿ ಏರಿಸಿದ್ರು. ಆಗ ಮೊದಲು ಚರ್ಚೆಯಾಗಿದ್ದೆ ಆಷಾಢ ಮಾಸದಲ್ಲಿ ಹನಿಮೂನ್ ಮಾಡ್ಕೊಳ್ತಿದೀಯಲ್ಲಮ್ಮ ಅಂತ. ನಮ್ಮ ಸಂಪ್ರದಾಯದಲ್ಲಿ ಹೊಸದಾಗಿ ಮದುವೆಯಾದ ಗಂಡ ಹೆಂಡತಿ ಒಟ್ಟಿಗೆ ಇರಬಾರ್ದು ಅನ್ನೋದು ಸಂಪ್ರದಾಯ. ಅದಕ್ಕೂ ಸೈಂಟಿಫಿಕಲ್ ರೀಸನ್ ಇದೆ. ಶಾಸ್ತ್ರ ಒಂದು ಹೇಳಿದ್ರೆ ಸೈನ್ಸ್ ಇನ್ನೊಂದು ಕಾರಣ ಹೇಳುತ್ತೆ. ಹೀಗಾಗಿ ಈ ಬಗ್ಗೆ ಜಾಸ್ತಿ ಮಾತನಾಡೋದಿಕ್ಕೆ ಹೋಗಲ್ಲ. ಯಾರು ಏನಾದ್ರೂ ಕಮೆಂಟ್ ಮಾಡ್ಕೊಳ್ಳಿ, ವೈಷ್ಣವಿ ಬಗ್ಗೆ ಯಾರು ಏನೇ ಅನ್ಕೊಳ್ಳಿ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಿರೋ ಚರ್ಚೆ ಅಷ್ಟೆ. ಇನ್ನು ಎರಡನೇ ವಿಷಯವೇ ವೈಷ್ಣವಿ ಅವರ ಮಾಂಗಲ್ಯದ ವಿಷಯ. ಹನಿಮೂನ್ಗೆ ಹೋಗಿದ್ದ ವೈಷ್ಣವಿ ಗೌಡ ಕೊರಳಲ್ಲಿ ಮಾಂಗಲ್ಯವೇ ಇರ್ಲಿಲ್ಲ.
ಮದುವೆಯಾದ ಮೇಲೆ ಇತ್ತೀಚೆಗೆ ಹಾಕಿದ್ದ ಯಾವೊಂದು ಫೋಟೋದಲ್ಲೂ ಮಾಂಗಲ್ಯ ಇರ್ತಾ ಇರ್ಲಿಲ್ಲ. ಹೀಗಾಗಿ ವೈಷ್ಣವಿ ಗೌಡ ಅವರ ಮಾಂಗಲ್ಯದ ಬಗ್ಗೆ ಒಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರು. ನಿಮ್ಮ ಶೋಕಿಗಾಗಿ ಮಾಂಗಲ್ಯ ಸರ ತೆಗೆದಿಟ್ಟಿದ್ದೀರಾ, ಮದುವೆಯಾಗಿ ಇನ್ನೂ ಒಂದ್ ತಿಂಗಳಾಗಿಲ್ಲ, ಅಷ್ಟು ಬೇಗ ಮಾಂಗಲ್ಯ ಸರ ತೆಗೆದಿದ್ಯಾಕೆ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇದ್ರು. ಹೀಗಾಗಿ ನಟಿ ವೈಷ್ಣವಿ ತಮ್ಮ ಮಾಂಗಲ್ಯ ಸರದ ಗುಟ್ಟನ್ನ ಬಿಚ್ಚಿಟ್ಟಿದ್ದಾರೆ. ಆತ್ಮೀಯರೇ, ವೈಷ್ಣವಿ ಗೌಡ ಕರ್ನಾಟಕದ ಒಕ್ಕಲಿಗರ ಸಂಪ್ರದಾಯದ ಹೆಣ್ಮಗಳು. ಆದ್ರೆ ವೈಷ್ಣವಿ ಪತಿ ಛತ್ತೀಸ್ಗಢದವರು. ಅವರ ಆಚರಣೆಗೂ ನಮ್ಮ ಆಚರಣೆಗೂ ತುಂಬಾ ಬದಲಾವಣೆ ಇದೆ. ವೈಷ್ಣವಿ ಗೌಡ ತಮ್ಮ ಗಂಡನ ಮನೆಯ ಆಚರಣೆಯಂತೆ ಮದುವೆಯಾಗಿದ್ದು, ಈಗ ಪಾಲಿಸ್ತಿರೋದು ಕೂಡ ಗಂಡನ ಮನೆಯ ಸಂಪ್ರದಾಯವನ್ನೇ. ಈ ಕಡೆಯೆಲ್ಲ ಮದುವೆಯಾದ ಹೆಣ್ಮಗಳು ಕುಲದಿಂದ ಹೊರಕ್ಕೆ, ಅಂದ್ರೆ ಅತ್ತೆ ಮನೆ ಕಟ್ಟು ಅಂತ. ಮದುವೆಯಾಗಿ ಹೋದ ಹೆಣ್ಮಗಳು ಗಂಡನ ಮನೆಯ ಸಂಪ್ರದಾಯವನ್ನೇ ಪಾಲಿಸ್ಬೇಕು, ಅಲ್ಲಿಯ ಆಚಾರ ವಿಚಾರಂತೆ ನಡೆದುಕೊಳ್ಬೇಕು. ಅದೇ ಮಂಗಳೂರಿನ ಶೆಟ್ಟಿ ಸಮುದಾಯದಲ್ಲಿ ತವರು ಮನೆ ಕಟ್ಟು ಅನ್ನೋದಿದೆ. ಅಲ್ಲೆಲ್ಲ ಹಾಗಲ್ಲ. ಹೆಣ್ಮಕ್ಳಿಗೆ ಮದುವೆ ಆದ್ರೂ ಕೂಡ ತವರು ಮನೆ ನಂಟು ಹೋಗಲ್ಲ. ಅವರು ಪಾಲಿಸ್ಬೇಕಿರೋದೆಲ್ಲ ತವರು ಮನೆ ಸಂಪ್ರದಾಯವನ್ನ. ಅವರ ಮನೆ ದೇವರು ಕೂಡ ತವರು ಮನೆಯದ್ದೇ ಆಗಿರುತ್ತೆ. ಯಾವುದೇ ಹಬ್ಬ ಹರಿದಿನ ಮಾಡಬೇಕು ಅಂದ್ರೂ ಸಹ ತವರು ಮನೆಯ ಆಚಾರವನ್ನೇ ನಡೆಸ್ಕೊಂಡು ಹೋಗೋದು. ಇಲ್ಲಿ ವೈಷ್ಣವಿ ಗೌಡ ಗಂಡನ ಮನೆಯ ಸಂಪ್ರದಾಯ ಆಚರಿಸ್ತಿರೋದ್ರಿಂದ ಅಲ್ಲಿಯ ಪ್ರತಿಯೊಂದು ಪದ್ಧತಿಯನ್ನು ಪಾಲಿಸಲೇಬೇಕು. ವೈಷ್ಣವಿ ಗೌಡ ಗಂಡನ ಮನೆಯಲ್ಲಿ ತಾಳಿಯನ್ನ ಯಾರೂ ಹಾಕುವಂತಿಲ್ಲ. ವೈಷ್ಣವಿ ಗೌಡ ಅವರ ಅತ್ತೆ ಯಾವತ್ತೂ ತಾಳಿ ಹಾಕೇ ಇಲ್ವಂತೆ. ಮದುವೆ ದಿನ ಮಾಂಗಲ್ಯ ಧಾರಣೆ ಆಗೋದು ಬಿಟ್ರೆ ಆಮೇಲೆ ಮಾಂಗಲ್ಯ ಸರವನ್ನ ಹಾಕುವಂತೆ ಇಲ್ವಂತೆ. ವೈಷ್ಣವಿ ಗೌಡ ಅವರ ತಾಳಿ ಸರ ತೆಗ್ಸಿಟ್ಟಿದ್ದಾರಂತೆ. ಆತ್ಮೀಯರೇ, ನಮ್ಮಲ್ಲಿ ಮುತ್ತೈತನ ಅಂದ್ರೆ ಮದುವೆ ಆಗಿದ್ದಾರೆ ಅಂದ್ರೆ ಮಾಂಗಲ್ಯವೇ ಇಂಪಾರ್ಟೆಂಟ್. ಆದ್ರೆ ಅವರ ಆಚರಣೆಯಲ್ಲಿ ಹಾಗಲ್ವಂತೆ. ಮೂಗ್ ಚುಚ್ಚಿರ್ಬೇಕು, ಕೈಯಲ್ಲಿ ಒಂದಾದ್ರೂ ಗಾಜಿನ ಬಳೆ ಇರಬೇಕು. ಜೊತೆಗೆ ಅವರ ಸಂಪ್ರದಾಯದಲ್ಲಿ ಕಟ್ಟೋ ಕೆಂಪು ದಾರವನ್ನ ಎಡಗೈಗೆ ಕಟ್ಟಿರ್ಬೇಕು. ಹಾಗೆ ಕಾಲುಂಗುರವನ್ನ ಚಾಚೂ ತಪ್ಪದೆ ಹಾಕಿರ್ಬೇಕು. ಈ ನಾಲ್ಕನ್ನ ಮದುವೆಯಾದ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಮಿಸ್ ಮಾಡುವಂತಿಲ್ವಂತೆ. ಹೀಗಾಗಿಯೇ ತಾಳಿ ತೆಗೆದಿಟ್ಟು ಈ ನಾಲ್ಕನ್ನ ಹಾಕ್ತಿರೋದು. ವೈಷ್ಣವಿ ಗೌಡ ಶಾಸ್ತ್ರ ಸಂಪ್ರದಾಯ ಅಂತ ಬೆಳೆದವರು. ಮಾಂಗಲ್ಯ ತೆಗೆದಿಟ್ಟು ಶೋಕಿ ಮಾಡುವಂತ ದರಿದ್ರ ಅವರಿಗೇನೂ ಬಂದಿಲ್ಲ. ಹಿಂದೆ ಮುಂದೆ ಗೊತ್ತಿಲ್ಲದೆ ಕಮೆಂಟ್ ಮಾಡೋರು ಸ್ವಲ್ಪ ಯೋಚನೆ ಮಾಡಬೇಕು ಅಷ್ಟೇ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.